Hi guys, welcome back to my channel. ಇವತ್ತಿನ ವಿಡಿಯೋವನ್ನ ಶುರು ಮಾಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಅಂದ್ರೆ, ಹೇರ್ ಫಾಲ್. ತುಂಬಾ ಜನರಿಗಿರುವಂತಹ ಸಮಸ್ಯೆ ಏನು ಅಂದ್ರೆ ಹೇರ್ ಫಾಲ್. ನಾನೇ ಮನೆಯಲ್ಲಿ ಒಂದು homeremedy ಮಾಡಿ ನನ್ನ ಹೇರ್ ಫಾಲ್ ಅನ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ತುಂಬಾ ಹೇರ್ ಫಾಲ್ ಇತ್ತು ಒನ್ ಇಯರ್ ಬ್ಯಾಕ್, ತುಂಬಾನೇ ಅಂದ್ರೆ ತುಂಬಾ. ಈಗ ಕೂದಲಿದೆಯಲ್ಲ, ಇದರ ಡಬ್ಬಲ್ ಅಷ್ಟು ನನ್ನ ಕೂದಲು ಉದ್ರಿ ಹೋಗಿದೆ. ನಾನು ಒಂದ್ ತ್ರೀ ಇಯರ್ಸು ಹೇರ್ನ ಹಾಗೆ ಬಿಟ್ಟಿದ್ದೆ, ಕಟ್ ಮಾಡ್ದೇನೆ. ಯಾಕಂದ್ರೆ ನಂಗೆ ಲಾಂಗ್ ಹೇರ್ ಬಿಡ್ಬೇಕಂತ ತುಂಬಾ ಆಸೆ ಇತ್ತು. ಸೊ ಹಾಗಾಗಿ ಕಟ್ ಮಾಡದೆ ಬಿಟ್ಟಿದ್ದೆ. ಅದೆಂತ ಆಯ್ತು ಅಂದ್ರೆ, ಹೋಗ್ತಾ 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 ನನ್ ಕೂದಲು ಉದ್ರಿ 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 ಅದು ಸಪೂರ ಆಗೋಗಿತ್ತು. ಆಮೇಲೆ ಕೂದಲು ನೋಡಕ್ಕೆ ನಂಗೆ ಬೇಜಾರಾಗ್ತಾ ಇತ್ತು, ಹಾಗಾಗಿ ನಾನು ಕಟ್ ಮಾಡಿದೆ. ಬಟ್ ಏನು ಅಂತ ಹೇಳಿದ್ರೆ, ನನ್ನ ಬಾಡಿಯಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ ತುಂಬಾ ಲೋ ಆಗ್ತಾ ಬಂದಿತ್ತು. ಹಾಗೆ ಕ್ಯಾಲ್ಸಿಯಂ ಇರ್ಲಿಲ್ಲ, ಒಳ್ಳೆ ಹೆಲ್ದಿ ಫುಡ್ ತಿಂತಾ ಇರ್ಲಿಲ್ಲ. ಅಂದ್ರೆ ನಾವು ಹೋಮ್ಲಿ ಫುಡ್ಡೇ ತಿನ್ನೋದು. ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ, ಸಂಜೆ ಊಟ, ಬಟ್ ಎಲ್ಲ ಪ್ರೋಟೀನ್ ಇರುವಂತಹ ಏನು ಫುಡ್ ಇದೆ ಅಂತವನ್ನ ತಿಂತಾ ಇರ್ಲಿಲ್ಲ. ನಮ್ಮ ಮನ್ಸಿಗೆ ನಾವೇನ್ ಅನ್ಕೊಂತೀವಂದ್ರೆ, ಓ ನಾ ಮನೆಯಲ್ಲೇ ತಿಂದೆ, ಬೆಳಿಗ್ಗೆ ತಿಂಡಿ ಮನೇಲೇ ತಿಂದೆ, ಮಧ್ಯಾಹ್ನ ಊಟ ಮನೇಲೇ ಮಾಡಿದೆ, ಸಂಜೆನೂ ಮನೇಲೇ ಮಾಡಿದೆ, ನಾನು ಹೆಲ್ದಿ ಆಗಿದ್ದೀನಿ ಅಂತ. ಅದು ಹೆಲ್ದಿ ಅಲ್ಲ. ನೀವು ಎಲ್ಲ ಪ್ರೋಟೀನನ್ನ ನೀವು ಯಾವಾಗ ನೀವು ತಗೊಳ್ತೀರಾ, ಹಾಗಾಗಿ ಅಷ್ಟು ತಿಂದಾಗ ನಿಮ್ಗೇನು ನಿಮ್ಗೊಂದು ನಿಮ್ಮ ಬಾಡಿಯಲ್ಲಿ ಎಲ್ಲ ಪ್ರೋಟೀನ್ ಸಿಕ್ಕಿದಾಗ ನಿಮ್ಮ ಬಾಡಿ ಏನು ಹೆಲ್ದಿ ಆಗಿದೆ ಅಂತ ಅರ್ಥ. ಅದಕ್ಕೋಸ್ಕರ ನೀವು ತುಂಬಾ ಏನು ಖರ್ಚು ಮಾಡಕ್ ಕಾಡ್ಬೇಕಂತ ಇಲ್ಲ. ಯಾವ್ದ್ಯಾವ್ದು ಈಗ ಯಾವ್ದ್ಯಾವ್ದು ವಿಟಮಿನ್ ಸಿ ಕಮ್ಮಿ ಆಗಿದೆ, ವಿಟಮಿನ್ ಬಿ ಕಮ್ಮಿ ಆಗಿದೆ, ಬಿ ಟ್ವೆಲ್ವ್ ಕಮ್ಮಿ ಆಗಿದೆಯಾ, ಈ ತರ ಕೆಲವೊಂದು ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ವಿಟ ವಿಟಮಿನ್ ಬಿ ಟ್ವೆಲ್ವ್ ನಮ್ಮ ದೇಹಕ್ಕೆ ತುಂಬಾನೇ ಅವಶ್ಯಕತೆ ಇರುತ್ತೆ. ವಿಟಮಿನ್ ಸಿ ಕೂಡ, ವಿಟಮಿನ್ ಇ, ಆ ತರದ ರಿಚ್ ಫುಡ್ಗಳು ಯಾವುದು, ವಿಟಮಿನ್ ಬಿ ಟ್ವೆಲ್ವ್ ಇರುವಂತ ಫುಡ್ ಯಾವುದು, ವಿಟಮಿನ್ ಸಿ ಇರುವಂತ ಫುಡ್ ಯಾವುದು, ಒಂದ್ ಲಿಸ್ಟೇ ಬರುತ್ತೆ. ಆ ಲಿಸ್ಟ್ ಅಲ್ಲಿ ನೀವು ಯಾವ್ದು ತಗೊಂಡು ನೀವು ತಿನ್ನೋಕ್ ಆಗುತ್ತೆ ಅಂದ್ರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಎಲ್ಲವನ್ನ ತಗೊಂಡು ತಿನ್ಲಿಕ್ಕೆ ಕಷ್ಟ ಆಗ್ಬೋದು. ಸೊ ನಿಮ್ಮ ಒಂದು ಬಜೆಟ್ ಅಲ್ಲಿ ಯಾವ್ದನ್ನ ನೀವು ತಗೊಂಡ್ರೆ ಆ ನಿಮ್ಮ ಆರೋಗ್ಯನ ಕಾಪಾಡ್ಕೋಬಹುದು ಅಥವಾ ಎಲ್ಲ ಪ್ರೋಟೀನ್ ನಿಮ್ಗೆ ಸಿಗ್ತದೆ ಅನ್ನೋದನ್ನ ಒಂದು ಚೆಕ್ ಮಾಡ್ಕೊಳ್ಳಿ. ಆವಾಗ ನೀವು ಅದನ್ನು ಕನ್ಸ್ಯೂಮ್ ಮಾಡ್ತಾ ಬಂದ್ರೆ ಆ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಹೇರ್ ಆಗಿರ್ಬೋದು, ಮುಖ ಆಗಿರ್ಬೋದು ಗ್ಲೋ ಆಗಿ ಚೆನ್ನಾಗಿರುತ್ತೆ. ಆ ಬರೀ ನೀವು ತಿಂಡಿ ಊಟ ಇದ್ರಲ್ಲಿ ನಿಮ್ಗೆ ಎಲ್ಲಾ ವಿಟಮಿನ್ಸ್ ಸಿಗೋದಿಲ್ಲ. ಆ ನಾನು ಫಸ್ಟ್ ತುಂಬಾನೇ ನನ್ನ ಆರೋಗ್ಯದ ಬಗ್ಗೆ ಅಷ್ಟು ಇದು ಕಾಳಜಿ ಮಾಡ್ತಾ ಇರ್ಲಿಲ್ಲ. ಇವಾಗ ನಾನು ಎಲ್ಲಾ ಫುಡ್ ತಿಂತೀನಿ. ಎಗ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಕಾಳುಗಳಾಗಿರ್ಬೋದು, ಬೀಟ್ರೂಟ್, ಕ್ಯಾರೆಟ್, ಹಾಗೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ತುಂಬಾನೇ ಒಳ್ಳೇದು ಆ ಆರೋಗ್ಯಕ್ಕೆ, ಹಾಗೆ ನಿಮ್ಮ ಕೂದ್ಲಿಗೆ. ಆ ಎಲ್ಲಾ ಇದನ್ನ ತಿನ್ನೋದ್ರಿಂದ ನನಗೆ ಇವಾಗ ತುಂಬಾನೇ ಒಳ್ಳೆ ಎಫೆಕ್ಟ್ ಆಗಿದೆ. ಯಾಕಂದ್ರೆ ಹೇರ್ ಫಾಲ್ ತುಂಬಾನೇ ಕಮ್ಮಿ ಆಗಿದೆ. ಇನ್ನೊಂದು ನಿಮ್ಮ ಹೇರ್ ಫಾಲ್ ಕಮ್ಮಿ ಮಾಡೋದಕ್ಕೆ ನಾ ಮೇನ್ ಇದೇ ನಾನು ಟಾಪಿಕ್ ಬಗ್ಗೆ ಮಾತಾಡ್ಬೇಕು ಅಂತಾನೆ ಬಂದೆ. ನಾನು ಒಂದು ಒಂದೂವರೆ ಎರಡು ತಿಂಗಳು ಕರೆಕ್ಟಾಗಿ ಮಾಡಿದ್ದೀನಿ. ಆ ಇದೊಂದು ಬೆಳಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಇದರಿಂದ ನಿಮ್ಮ ಕೂದಲು ಉದುರುವ ಸಮಸ್ಯೆ ಕಮ್ಮಿ ಆಗುತ್ತೆ, ಹಾಗೆ ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಮತ್ತೆ ನಿಮ್ಗೆ ಈಗ ಆಫ್ಟರ್ ಡೆಲಿವರಿ ಕೆಲವೊಬ್ಬರಿಗೆ ಬೆನ್ನು ನೋವೆಲ್ಲ ಬರ್ತದಲ್ಲ, ಇದು ಬೆಸ್ಟ್ ಒಂದು ಮೆಡಿಸಿನ್ ಅಂತ ಹೇಳ್ಬೋದು ಬೆನ್ನು ನೋವು ಕಮ್ಮಿ ಮಾಡ್ಲಿಕ್ಕೆ, ಹಾಗೆ ಸ್ಕಿನ್ ಗ್ಲೋ ಬರ್ಲಿಕ್ಕೆ. ಆ ಇದು ಯಾವ್ದಂತ ಹೇಳಿದ್ರೆ ನೋಡಿ, ಇಲ್ಲಿ ನೋಡಿ ಆ, ಕಾಣಿಸ್ತಾ ಇದೆಯಾ ಮೆಂತ್ಯ. ಇದೆಲ್ಲರ ಮನೆಯಲ್ಲೂ ಅಡುಗೆ ಮನೆಯಲ್ಲಿ ಇದ್ದೇ ಇರ್ತದೆ ಮೆಂತ್ಯ. ಈ ಮೆಂತ್ಯನ ಏನ್ ಮಾಡಿ ಅಂದ್ರೆ ಸ್ವಲ್ಪ ತೆಗೆದು ಒಂದು ಫೈವ್ ಮಿನಿಟ್ಸ್ ಬಿಸಿಲಲ್ಲಿ ಹಾಗೆ ಒಂಚೂರು ಒಣಗಿಸಿ, ಬಿಸಿಲಿಲ್ಲ ಅಂದ್ರೆ ಒಂಚೂರು ಲೈಟಾಗಿ ಒಂಚೂರು ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದನ್ನ ಲೈಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ, ಈಗ ಒಂದು ಹದಿನೈದು ದಿವ್ಸಕ್ಕೆ ಬೇಕಾದ್ರೆ ಅಷ್ಟು ಮಾಡಿ ಇಟ್ಕೊಳ್ಳಿ, ಇಲ್ಲ ಒಂದ್ ತಿಂಗಳಿಗೆ ಮಾಡಿ ಇಟ್ಕೊಂತೀನಿ ಅಂದ್ರೆ ಒಂದ್ ತಿಂಗಳಿಗೆ ಆಗುವಷ್ಟು ನೀವು ಪುಡಿ ಮಾಡಿ ಇಟ್ಕೋಬೇಕು. ಆ ನುಣ್ಣಗೆ ಪುಡಿ ಮಾಡಿ, ನುಣ್ಣಗೆ ಅಂದ್ರೆ ತುಂಬಾ ನುಣ್ಣಗೇನ್ ಬೇಡ, ಮೀಡಿಯಂ ಆಗಿ ಒಂದು ಪುಡಿ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಟೈಟ್ ಆಗಿ ಮುಚ್ಚಳ ಹಾಕಿ ಫ್ರಿಜ್ಜಲ್ಲಿ ಕೂಡ ನೀವು ಇಟ್ಟು ಸ್ಟೋರ್ ಮಾಡ್ಬೋದು, ಹೊರಗಡೆ ಕೂಡ ಮಾಡ್ಬೋದು. ಇದನ್ನ ಏನ್ ಮಾಡ್ಬೇಕಂದ್ರೆ ನಿಮ್ ಮನೇಲಿ ಈಗ ಒಂದು ಇಬ್ರು ನೀವು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಒಂದೂವರೆ ಚಮಚದಷ್ಟು ಹಾಕಿ ಪುಡಿ ಹಾಕಿ ಒಂದು ಟೂ ತ್ರೀ ಮಿನಿಟ್ಸ್ ಕುದಿಸ್ಬೇಕು. ಜಾಸ್ತಿ ಕುದಿಸಕ್ ಹೋಗ್ಬೇಡಿ, ತುಂಬಾ ಕುದಿಸಿದಾಗ ನಮ್ದು ಮೆಂತ್ಯ ಏನ್ ಬರುತ್ತೆ ಅದು ಸ್ವಲ್ಪ ಕಹಿ ಆಗ್ತದೆ. ಸೊ ಹಾಗಾಗಿ ನೀವು ಒಂದು ಟೂ ತ್ರೀ ಮಿನಿಟ್ಸ್ ಹಾಗೆ ಕುದಿಸ್ಬಿಟ್ಟು ಖಾಲಿ ಹೊಟ್ಟೆಲಿ ಕುಡಿಬೇಕು. ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ ನೀವು ಕುಡಿತಾ ಬನ್ನಿ, ಒನ್ ಮಂತ್ ಮಾಡ್ತಾ ಬನ್ನಿ, ನಿಮ್ಗೆ ನಿಮ್ಮ ಹೇರ್ ಗ್ರೋತ್ ಆಗೋದು ಅಥವಾ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಹಾಗೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಚೇಂಜಸ್ಸು. ತುಂಬಾನೇ ಒಳ್ಳೇದು. ಆ ನಮ್ಗೆಲ್ಲ ಡೆಲಿವರಿ ಆಫ್ಟರ್ ಡೆಲಿವರಿ ಇದು ಮತ್ತೆ ರವೆ ಹಾಕಿ ಬೆಳಿಗ್ಗೆ ಗಂಜಿ ಮಾಡಿ ಕೊಡ್ತಾ ಇದ್ರು ಅಮ್ಮ. ಅವಾಗಂದ್ರೆ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಕೊಡ್ತಾ ಇದ್ರು. ಇದನ್ನ ನೀವು ಬೆಲ್ಲ ಗಿಲ್ಲ ಹಾಕ್ಬೇಡಿ, ಖಾಲಿ ಹೊಟ್ಟೆಲಿ ಹಾಗೆ ಕಣ್ಣು ಮುಚ್ಕೊಂಡು ಕುಡ್ದ್ ಬಿಡ್ಬೇಕು. ನಾನು ಬೆಲ್ಲ ಏನು ಆಡ್ ಮಾಡ್ತಿದ್ದಿಲ್ಲ, ಖಾಲಿ ಹೊಟ್ಟೆಲೆ ನಾನು ಕುಡಿತಾ ಇದ್ದೆ. ಕಹಿ ಕಹಿ ಇರುತ್ತೆ, ಕಹಿ ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಬರೀ ಸಿಹಿ ತಿಂದ್ರೆ ಏನಾಗುತ್ತೆ ಹೇಳಿ, ಡಯಾಬಿಟಿಸ್ ಬರುತ್ತೆ, ಶುಗರ್ ಬರುತ್ತೆ. ಹಾಗಾಗಿ ಆ ಕಹಿನೂ ನಮ್ ದೇಹದೊಳಗೆ ಹೋದ್ರೆ ಅದು ತುಂಬಾನೇ ಒಳ್ಳೇದು. ಸೊ ಹಾಗಾಗಿ ಇದೊಂದು ಬೆಸ್ಟ್ ಹೋಮ್ homeremedy ಅಂತ ಹೇಳ್ಬೋದು ನಿಮ್ಮ ಹೇರ್ ಫಾಲ್ ಅನ್ನ ಕಮ್ಮಿ ಮಾಡೋದಕ್ಕೆ. ನನಗೆ ಇದು ವರ್ಕ್ ಆಗಿದೆ, ನಿಮ್ಗೂ ಕೂಡ ವರ್ಕ್ ಆಗ್ಬು ಆಗುತ್ತೆ. ಟ್ರೈ ಮಾಡ್ಬೇಕು ನೀವು ಅಷ್ಟೇ, ಒನ್ ಮಂತ್ ಕಂಟಿನ್ಯೂ ಆಗಿ ಮಾಡಿ, ಆ ಒಳ್ಳೇದು. ಮತ್ತೆ ಶುಗರ್ ಯಾರಿಗೆಲ್ಲ ಇದೆ, ಇದು ಕೂಡ ಶುಗರ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಆ ನನಗೆ ಆ ಒಂದು ಗೊತ್ತಿರುವಂತ ವಿಷಯನ ನಿಮ್ಗೆ ಹೇಳಿದ್ದೀನಿ, ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಹೇರ್ ಫಾಲ್ ಅನ್ನ ಕಮ್ಮಿ ಮಾಡ್ಕೊಳ್ಳಿ. ಒಳ್ಳೆ ಆದಷ್ಟು ಹೆಲ್ದಿ ಫುಡ್ ತಿನ್ನಿ, ಒಳ್ಳೆ ಆಯಿಲ್ನ ಯೂಸ್ ಮಾಡಿ ನಿಮ್ಮ ಅಡಿಗೆಯಲ್ಲಿ. ಸ್ವಲ್ಪ ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಒಂದು ಕುಕಿಂಗ್ ಆಯಿಲ್ನ ತನ್ನಿ. ಆ ಇದರಿಂದ ಕೂಡ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆ ನನಗೆ ಗೊತ್ತಿರುವಂತ ಕೆಲವೊಂದು ಟಿಪ್ಸ್ ಅನ್ನ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗ್ಬೋದು ಇವತ್ತಿನ ವಿಡಿಯೋ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೊಸ ಹೊಸ ವಿಡಿಯೋಗಳನ್ನ, ಇನ್ಫಾರ್ಮೇಶನ್ನ ಹೇಳ್ತಾ ಇರ್ತೀನಿ. ಹಾಗೆ ಅದ್ರ ಜೊತೆ ವ್ಲಾಗ್ ಕೂಡ ಬರುತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.